ಮೇಡಮ್, ಈಗ ಅದೇ ಹಿಜಾಬ್ ವಾಪಸ್ ಯೂ ಟರ್ನ್ ಮಾಡಿದ್ರು, ಅದು ಬಿಜೆಪಿ ಒಂದು ಆಹಾರ ಆಗಿತ್ತು ಹಿಜಾಬ್ ವಿಚಾರನ.
ಹಾಗಾಗಿ ಅವುಗಳಿಂದ ನಾವು ಹೊರಬರಬೇಕು ಅಂತಂದ್ರೆ ಬಸವಣ್ಣವರು ಹೇಳುವ ಒಂದು ಮಾತು, ದುರಾಚಾರಿ ದುರ್ವ್ಯಸನಿ ಎಂದೆನಿಸದಿರಯ್ಯ ಎನ್ನ, ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಶರಗೊಟ್ಟು ಬೇಡುವೆ ಅಂತ ಹೇಳ್ತಾರೆ.
ನೋಡಿ, ನಾನು ಬಸವಣ್ಣನವ್ರ ಈ ಬಗ್ಗೆ ಮಾತಾಡಿ ಹಿಡಿದಿದ್ದೀನಿ. ನನ್ನ ಸಮಾಜ ಲಿಂಗಾಯತ್ ಸಮಾಜ. ನಾನು ಇವನಾರವ ಇವನಾರವ ಅನ್ನೋದಿಲ್ಲ. ಈಗ ಹಿಜಾಬು ನಿನ್ನೆ ಮೊನ್ನೆ ಬಂದಿದ್ರೆ ನಿನ್ನೆ ಮೊನ್ನೆ ಬಂದಿದ್ರೆ ಅದನ್ನ ನಾವು ಈ ದೇಶದಲ್ಲಿ ಎಲ್ಲರಿಗೂ ಸ್ವತಂತ್ರವಾಗಿ ಊಟ ಮಾಡ್ಬೋದು, ಬಟ್ಟೆ ಧರಿಸಬಹುದು, ಭಾಷೆಯನ್ನ ಮಾತನಾಡಬಹುದು.
ಭಗವಂತ, ನನ್ನನ್ನು ದುರಾಚಾರಿಯನ್ನಾಗಿ ದುರ್ವ್ಯಸನಿಯನ್ನಾಗಿ ಮಾಡಬೇಡ. ಹಾಗಾದ್ರೆ ಇವುಗಳನ್ನು ಬಿಟ್ಟರೆ ಇನ್ನೊಂದು ಪರ್ಯಾಯವಾಗಿ ಏನು ಬೇಕಲ್ಲ, ಅದು ಲಿಂಗ ವ್ಯಸನಿ ಜಂಗಮ ಪ್ರೇಮ ಅಂತ ಹೇಳ್ತಾರೆ.
ನಮಗೆ ಮೂಲಭೂತವಾದಂತ ಹಕ್ಕುಗಳಿದಾವೆ. ಸೊ ನಾನು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲ್ಲ.
ಆ ಲಿಂಗ ವ್ಯಸನವನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ.
ನನಗೆ ಯಾವ ಬಟ್ಟೆ ಉಡ್ಬೇಕು ಅನ್ನುವಂಥ ಸ್ವತಂತ್ರ ನನಗಿದೆ.
ಏಕದೇವನಿಷ್ಠೆಯನ್ನು ಬೆಳೆಸ್ಕೊಳ್ಬೇಕಾಗಿದೆ.
ತಮಗೆ ಯಾವ ಬಟ್ಟೆ ತೊಡ್ಬೇಕು ಅನ್ನುವಂಥ ಸ್ವತಂತ್ರ ತಮಗಿದೆ.
ನಮ್ಮ ದೇಹದಲ್ಲಿ ದೇವಾಲಯ ಮಾಡಿಕೊಳ್ಬೇಕು.
ಏನು ನಿರ್ಣಯವನ್ನ ಮುಖ್ಯಮಂತ್ರಿಗಳು ತಗೊಂಡಿದಾರೋ ತಾವು ದಯಮಾಡಿ ಈ ಪ್ರಶ್ನೆಯನ್ನ ಅವರನ್ನ ಕೇಳಿ.
ಇವತ್ತು ನಾವು ಕಂಡ ಕಂಡ ದೇವಾಲಯಗಳಿಗೆ ಹೋಗುವಂತ ಅಗತ್ಯ ಇಲ್ಲ.
ಕೇಸರಿ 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 ಶಾಲ್ ಹಾಕಿ ಬರ್ತೀವಿ ಅಂತೇಳಿ ನಾವು ಕೇಸರಿ ನಾವೇ ಕೊಟ್ಟು ಕಳಿಸ್ತೀವಿ ವಿದ್ಯಾರ್ಥಿಗಳು ಅಂತೇಳಿ ಬಿಜೆಪಿ ನಾಯಕರು ಹೇಳ್ತಾರೆ.
ಬಸವಣ್ಣವರು ಹೇಳಿದರು, ನಿನಗಾಗಲೇ ಕಂಡ ದೇಹವೇ ದೇಗುಲ, ಶಿರಹೊನ್ನ ಕಳಶ, ಪಾದ ಕಲ್ಲಿನುಂಟು,
ಕೇಸರಿ ಶಾಲ್ ನಾನೇ ಸ್ವಂತ ಹಾಕೋತೀನಿ,
ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ.
ಜನ್ಮ ಕಲ್ಲಿನುಂಟು.
ನಾನೇ ಸ್ವಂತ ಹಾಕೋತೀನಿ. ಈಗ ಹಿಜಾಬು ನಿನ್ನೆ ಮೊನ್ನೆ ಶಾಲೆಗೆ ಹಾಕೊಂಡು ಹೋಗ್ಲಿಲ್ಲ ಮಕ್ಕಳು ಅಲ್ವಾ?
ತತ್ವವನ್ನು ಹೇಳೋದು ಅಷ್ಟೇ ಮುಖ್ಯ ಅಲ್ಲ, ಆ ತತ್ವಕ್ಕೆ ಅನುಗುಣವಾದಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವಂಥದ್ದು, ತತ್ವಕ್ಕೆ ಬದ್ಧರಾಗಿ ಬದುಕುವಂಥದ್ದು.
ಇವರು ಹೊಸ ರೂಲ್ಸ್ ಅನ್ನ, ರೆಗ್ಯುಲೇಷನ್ ನ ಸಮಾಜದಲ್ಲಿ ಒಡಕನ್ನ ತರುವಂತ ಭಾವನೆಯನ್ನ ಕೆರಳಿಸುವಂತ ಮಾತನ್ನ ಬಿಟ್ಟು ಸಮಾಜವ ಸುಮಧುರವಾಗಿ ನಡಿಲಿಕ್ಕೆ ಸಹಾಯ ಮಾಡಬೇಕು.
ಶಿವಶಂಕರರು ಸುಮಾರು ಒಂದು ಹತ್ತನ್ನೆರಡು ದಿನಗಳ ಹಿಂದೆ ಅಂತ ಕಾಣುತ್ತೆ ಒಂದು ಹೇಳಿಕೆಯನ್ನು ಕೊಟ್ಟರು, ನಾವು ಹಿಂದೂಗಳಲ್ಲ, ನಾವು ಬಸವ ಭಕ್ತರು ಅಂತ.
ನಾವೆಲ್ಲ ರಾಜಕಾರಣಿಗಳು ಯಾಕಿದ್ದೀವಿ? ಸಮಾಜವನ್ನ ಒಡಿಲಿಕ್ಕ ಅಥವಾ ಎಲ್ಲ ಸಮಾಜವನ್ನ ಒಗ್ಗೂಡ್ಸ್ ತಗೊಂಡು ಹೋಗ್ಲಿಕ್ಕ?